Chandu watermelon and fruit stall, Anjani ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸೇರಿದಂತೆ ಎಲ್ಲ ಹಬ್ಬ ಹಾಗೂ ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ತಾಜಾ ಹಣ್ಣು ಹಂಪಲುಗಳು ದೊರೆಯುತ್ತವೆ.
ಮಾಧ್ಯಮ ಮಿತ್ರರೊಂದಿಗೆ ಮಾತಾಡ್ತಾ ಇದ್ದೀರಿ. ನಮ್ಮ ಶ್ರೀನಿವಾಸರು ಮಾಧ್ಯಮ ಮಿತ್ರರು ತೀರ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ನಮ್ಮೆಲ್ಲರ ಮುಖಂಡರ ಹಾಗೂ ಕಾರ್ಯಕರ್ತರ ಒಂದು ಚಿರುಗಲು. ಅವರ ಮನೆಗೆ ಭೇಟಿ ನೀಡ್ತೀವಿ. ಇವತ್ತು ಗೆದ್ದ ಮೇಲೆ ಒಬ್ಬ ಯಾವುದೇ MLA ಆಗಲಿ ಆ ಕ್ಷೇತ್ರದ ಜನತೆಗೆ ನೋಡಬೇಕು, ರಾಜ್ಯದ ಜನತೆಗೆ ಎಲ್ಲರೂ ಒಂದೇ ಅನ್ನೋ ಭಾವನೆ ಬೇಕು. ಉನ್ನತ ಸಚಿವರು ಅಂದ ಮೇಲೆ ತಾಲೂಕು ಎಲ್ಲ ಜನಸಂಖ್ಯೆ ನನಗೆ ಮತ ನೀಡಿದ್ದಾರೆ. ಎಲ್ಲ ಹೋಬಳಿಗಳು, ಎಲ್ಲ ಪಂಚಾಯಿತಿಗಳು, ಎಲ್ಲ ನಗರಸಭೆ ವಾರ್ಡ್ಗಳು. ಉನ್ನತ ಸಚಿವನಾಗಿ ನಾನು ರಾಜ್ಯದ ಕೆಲಸ ಸರಿ ಸಮಾನವಾಗಿ ನೋಡಬೇಕು ಎಲ್ಲರೂ ಅನ್ನೋ ಭಾವನೆ. ಅಂದರೆ ಉನ್ನತ ಸಚಿವರು ಕೊಟ್ಟಿರೋದು ಅದು ಒಳ್ಳೆ ಒಂದು ಡಬಲ್ ಡಿಗ್ರಿ ಅಂತ ಹೇಳಿದ್ರಲ್ಲ, ಆ ರೀತಿ ಕೊಟ್ಟಿದ್ದಾರೆ. ಅವರನ್ನ ತಾರತಮ್ಯ ಮಾಡಿ ಇವತ್ತು 9 ಪಂಚಾಯಿತಿಗಳು ಬಿಟ್ಟು ಹಚ್ಚಿದೆ ಅಂದರೆ ಅದು ಅವರಿಗೆ ಒಂಥರ ಶೋಭೆ ಬರುವಂಥದ್ದಲ್ಲ. ಆಮೇಲೆ ನಮ್ಮ ಮುನ್ಸ್ವಾಮಿ ಸಂಸದರು ಸತತ 5 ವರ್ಷಗಳು ಹೋರಾಡಿ ಆ ರಸ್ತೆ, ಒಂದು ಬೈಪಾಸ್ ರಸ್ತೆಗೆ ಒಂದು ವ್ಯವಸ್ಥೆ ಮಾಡಿಸ್ಕೊಂಡು ರಾಜ್ಯ ಸರ್ಕಾರದ ಯಾವ ರೀತಿ ಹಣ ಬಿಡುಗಡೆ ಮಾಡಬೇಕು, ಏನು ಮಾಡಬೇಕು ಅಂತೆಲ್ಲ ಮಾಡಿಕೊಂಡು ಇವತ್ತು ಅವರು ತಂದಂಥ ರಸ್ತೆ ಅವರು ಮುನ್ಸ್ವಾಮಿ ಅವ್ರ ಹೆಸರು ಹೇಳಿ, ಇವ್ರ ಹೆಸರು ಹೇಳ್ಕೊಡ್ರು, ನಾನೇ ಮಾಡಿಸಿದೆ ಅನ್ನೋದು ತಪ್ಪು. ಅಂದರೆ ಅವ್ರವ್ರ ಕಾಲದಲ್ಲಿ ಏನೇನಾಗಿರ್ತದೋ ಅದು ಅವ್ರವ್ರು ಮಾಡಿಸಿದ್ರಿ ಅಂತ ಹೇಳೋದು. ಇವತ್ತು ಚಿಂತಾಮಣಿಯಲ್ಲಿ ನಗರಸಭೆ ಇವತ್ತು ಬಾಗಿಲು ಮುಚ್ಚುವಂಥ ಪರಿಸ್ಥಿತಿ ಬಂತು. ಇವತ್ತು ಕೇಂದ್ರದ 15ನೇ ಹಣಕಾಸು ಆಯೋಗದ ಬಜೆಟ್ ಏನಾಗಿದೆ ಅಂತ, ಏನು ಉಪಯೋಗಿಸ್ಕೊಂತಾವ್ರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ಕಸ ಎತ್ತ ವಾರ್ಡ್ ಕಸನೇ ಎತ್ತಾ ಇಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಹಂಗೆ ಕಸ ಇದೆ. ಸಚಿವರು ಬಂದಾಗ ಮಾತ್ರ ಎತ್ತಬೇಕಂತ.
ಅವರು ಕೆಲಸದವ್ರು ಏನು ಮಾಡಿದ್ದಾರೆ, ಸಚಿವರು ವಾರಕ್ಕೆ ಒಂದು ದಿವಸ ಬಂದರೆ ಒಂದು ದಿವಸ ಇರ್ತಾರೆ, 2 ದಿವಸ ಬಂದರೆ 2 ದಿವಸ ಇರ್ತಾರೆ. ಇದು ಪರಿಪಾಠ ಮಾಡ್ಕೊಂಡಿದ್ದಾರೆ. ಈ ಖಾತೆಗಳು ಇವತ್ತು ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲೆಗವರು ಸಚಿವರು, ಏನು ಜಿಲ್ಲಾ ಉಸ್ತುವಾರಿ ಸಚಿವರು, ಆ ಜಿಲ್ಲಾ ಉಸ್ತುವಾರಿ ಸಚಿವರು 5 ತಾಲೂಕುಗಳಲ್ಲಿ ಈ ಖಾತೆಗಳು ಮಾಡೋದೇನು, ಇವ್ರ ತಾಲೂಕಲ್ಲಿ ನಿಲ್ಲೋದೇನು? 50,000 ಕೊಟ್ಟವ್ರಿಗೆ ಈ ಖಾತೆ ಮಾಡೋದಂತೆ, 30,000 ಕೊಟ್ಟವ್ರಿಗೆ ಈ ಖಾತೆ ಮಾಡೋದಂತೆ, ಹಿಂದಿನ ಡೇಟ್ಗಳಲ್ಲೇ ಕೊಟ್ಟಿದ್ರು ಅಂತ ಹೇಳೋದಂತೆ. ಎಲ್ಲಿ ನೋಡು ಬಡಾವಣೆಗಳಲ್ಲಿ ದಾರಿ ಒಂದಕ್ಕೊಂದಕ್ಕೆ ಸಂಪರ್ಕ ಇಲ್ಲ. ಇವ್ರ ಕಾಲದಲ್ಲೇ ಆವತ್ತಿಂದ ಇವತ್ತು ತನಕ ಪ್ಲಾನಿಂಗ್ ಸಿಟಿ ಮಾಡ್ತೀವಿ, ನಾನು ಡಬಲ್ ಡಿಗ್ರಿ ಓನು ಅಂತೇಳಿ ಪ್ಲಾನಿಂಗ್ ಸಿಟಿ ಇದ್ದುಕೊಂಡು ಆ ಪ್ಲಾನಿಂಗ್ ಸಿಟಿಯಲ್ಲಿ ನೋಂದಾವಣೆ ಆಗಿ ಅವರೇ ರಸ್ತೆಗಳು ಬಿಟ್ಟು ಅವರೇ ಮಾಡಿ ಅಂತ ಲೇಔಟ್ಗಳು ರೆಡಿ ಮಾಡುವಂಥದ್ದು ನೋಡಿದ್ದೀವಿ. ಕಲ್ಲುಗಳಾಕಿ ಇವರೇ ಲೇಔಟ್ಗಳು ಮಾಡಿಸುವಂಥದ್ದು ನೋಡಿದ್ವಿ. ಇವ್ರ ಲೇಔಟ್ ಎಷ್ಟು ಜನ ಅಂದವಾಗಿ ಮಾಡ್ತಾ ಇದ್ದಾರಲ್ಲ. ಚಿಂತಾಮಣಿ ಜನ ಲೇಔಟ್ ತಗೊಂತಾರೆ, ನೀನು ಒಬ್ಬ ಶಾಸಕರಾಗಿದ್ದೀಯ, ಇದೇ ಥರ ಅಂದವಾಗಿರಬೇಕು, ನನ್ನೂರು ನಂದು ಲೇಔಟು, ನೀನು ಪ್ರಾಧಿಕಾರದಾಗ ಅಪ್ರೂವಲ್ ತಗೊಂಡು ಮಾಡಿ ಒಂದು ಲೇಔಟು, ನಿನ್ನ ಲೇಔಟಲ್ಲಿ ರೇಟ್ ಜಾಸ್ತಿ ಹೇಳಿ ಬೇರೆಯವ್ರದ್ದು ಅಪ್ರೂವಲ್ ಮಾಡಿಕೊಂಡು ನಿನ್ನಲ್ಲಿ ಕಾಲು ಭಾಗ ಮಾಡ್ರಿ ಅಂತ ಹೇಳಿದ್ರೆ ಚಿಂತಾಮಣಿ ಟೌನ್ ಯಾವ ಥರ ಇರೋದು? ಒಂದು ಕಡೆ ಹೋದರೆ ಒಂದು ಕಡೆ 20 ಅಡಿ ರಸ್ತೆ, ಒಂದು ಲಾರಿ ಹೋದರೆ ಒಂದು ಲಾರಿ ಬರೋಲ್ಲ, ಒಂದು ಕಾರ್ ಹೋದರೆ ಒಂದು ಕಾರ್ ಬರೋಲ್ಲ. ದಯವಿಟ್ಟು ಇನ್ನನ್ನ ಮಾಡೋವಾಗ ರೆವಿನ್ಯೂ ಲೇಔಟ್ಗಳು ನಿಲ್ಲಿಸಿ, ಏನಿದ್ರು ಆ ಪ್ರಾಧಿಕಾರದಲ್ಲಿ ಅಪ್ರೂವಲ್ ತೊಗೊಂಡಿರೋ ಲೇಔಟ್ಗಳು ಮಾಡಿಸ್ಬೇಕು. ಇದನ್ನು ಉನ್ನತ ಸಚಿವರು ಯಾಕೋ ಎಲ್ಲ ಕಡೆ ಕಡೆಗಣಿಸ್ತಾ ಇದ್ದಾರೆ. ಚಿಂತಾಮಣಿ ಕಡೆಗಣಿಸ್ಬೋದು. ಅವರಲ್ಲಿ ಫಸ್ಟು ಅವರು ಈ ತಾಲೂಕನ್ನು ಚೆನ್ನಾಗಿ ನೋಡ್ಕೋಬೇಕಾಗಿರೋದು ಅವ್ರಿಗೆ ಸೇರ್ತಕ್ಕಂಥ. ಇದು ಯಾವುದೋ ರೀತಿ ನಾನು ಅದೇ ಸಾಧಿಸ್ಕೊಂಡು ಬರ್ತಾ ಇದ್ದರೆ ಅದು ಒಳ್ಳೇದಾಗಲ್ಲ. ಕೃಷ್ಣಾರೆಡ್ಡಿ ಅವರು ಕೂಲಂಕುಷವಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ, ಇನ್ನು ಅದ್ರ ಮೇಲೆ ನಾನು ಹೇಳೋಕ್ಕಾಗಲ್ಲ. ಆದ್ದರಿಂದ ಇನ್ನು ಮುಂದೆಲ್ಲ ದೇವ್ರ ಬುದ್ಧಿ ಕೊಟ್ಟು ಚಿಂತಾಮಣಿ ತಾಲೂಕನ್ನ ನೀವಿನ್ನ ಈ 3.75 ವರ್ಷನೂ ಚೆನ್ನಾಗಿ ನೋಡ್ಕೊಳ್ಳಿ. ಮುಂದೆ ಜನರನ್ನು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ದಯವಿಟ್ಟು ತೊಂದರೆ ಕೊಡೋಕ್ಕೆ ಹೋಗಬೇಡಿ ಯಾರಿಗೆ ಆಗಲಿ ಅಂತ ಈ ಮಾಧ್ಯಮದ ಮುಖಾಂತರ ಕೇಳ್ತೀನಿ.